ನಿಮ್ ಡ್ಯಾಡಿ 20,000 ರೂಪಾಯಿ ಸೀರೆ ಕೊಡ್ತಿದಾರೆ, ಕೇಳೋದು ನಿಮ್ ಡ್ಯಾಡಿನ.
Hello friends, good morning. Welcome back to the channel Krupa Malnad. ನಾನು ಕೃಪಾ. ಇವತ್ತು ಒಂದು ಟ್ರಾವೆಲ್ ವ್ಲಾಗ್ ಆಗಿರುತ್ತೆ. ನಮ್ಮನೆಯವರು ಊರಿಗೆ ಹೋಗಿಲ್ಲ, ನಾವು ಬೇಗನೆ ಶಿವಮೊಗ್ಗ ಹೋಗಬೇಕು. ಒಂದು ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಶಿವಮೊಗ್ಗ ಹೋಗಬೇಕು. ನಮ್ಮನೆಯವರು ಪೇಪರ್ ಓದೋದಕ್ಕೆ ಅಂತ ಹೊರಗಡೆ ಹೋಗಿದ್ದಾರೆ. ನಮ್ಮನೆ ಪೇಪರ್ ಇನ್ನೂ ಬಂದಿರಲಿಲ್ಲ, ಹಾಗಾಗಿ ಅವ್ರು ಹೊರಗಡೆ ಹೋಗಿದ್ದಾರೆ. ನಾನೀಗ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಆರಾಮಾಗಿ ಕುತ್ಕೊಂಡು ಟೀನ ಕುಡಿತಾ ಇದ್ದೀನಿ. ಹಾಗೆಯೇ ಪೂಜೆ ಕೂಡ ಆಯಿತು. ಹಾಗೆ ನಾವು ಈಗ ಹೊರಟ್ವಿ. ಶ್ರೇಯು ಈ ನಾಯಿಗೆ ಸ್ವಲ್ಪ ಹೆದರ್ತಾನೆ, ಇವನು ಸ್ವಲ್ಪ ಡೇಂಜರ್ ಇದ್ದಾನೆ, ನನಗೆ ತುಂಬ ಇದು ಮಾಡ್ತಾನೆ, ಆದರೆ ಶ್ರೇಯು ಸ್ವಲ್ಪ ಹೆದರ್ತಾನೆ.
ಗುಡ್ ಮಾರ್ನಿಂಗ್. ನಾನು ನಮ್ಮಲ್ಲಿ ಒಂದು ಗಾದೆ ಇದೆ, ಯಾರೋ ಒಬ್ರು ಎಮ್ಮೆ ಕರನ, ಯಾರೋ ಒಬ್ರಲ್ಲ ಯಾರೋ ಒಬ್ಳು ಎಮ್ಮೆ ಕರನ ಸಣ್ಣಕ್ಕಿರ್ತಾಗಿಂದ ಎತ್ಕೊಂಡು ಎತ್ಕೊಂಡು ಅದು ದೊಡ್ಡಕ್ಕಾದ್ಮೇಲೆ ಅವಳು ಸೊಂಟದ ಮೇಲೆ ಇಟ್ಕೊಂಡು ಓಡಾಡ್ತಾ ಇದ್ಲಂತೆ.
ನಡಿ ಒಂಚೂರು ಮುಂದೆ ತನಕ ಮುಂದೆ ತನಕ ತೆಗೀರಿ.
ಹಂಗಾತು ನಮ್ಮ ಶ್ರೇಯು ಕತೆ. ಸಣ್ಣಕ್ಕಿದ್ದಾಗಿಂದ ಕೂರ್ಸ್ಕೊಂಡು ಕೂರ್ಸ್ಕೊಂಡು ಸ್ವಲ್ಪ ದಿನ ಬಿಟ್ಟಿದ್ದ, ಈಗ ದೊಡ್ಡಕ್ಕಾದ್ಮೇಲೆ ನನ್ನ ತೊಡೆ ಮೇಲೆ ಕೂರಂಗಾಗಿದ್ದಾನೆ.
ಬೇಡ, ಅಷ್ಟೇ ಬಿಡಿ, ಆಮೇಲೆ ಕ್ಲೋಸ್ ಮಾಡ್ತೀವಿ. ನಿನ್ನ ಫೋನಲ್ಲಿ
ಫೋನ್ ಎಲ್ಲಿದ್ದಾವೆ ನನಗೂ ಗೊತ್ತಿಲ್ಲ. ಫೋನ್ ಎಲ್ಲಿದ್ದಾವ್ರಿ?
ನಿನ್ ಫೋನ್ ಇಲ್ಲೇ ಇಲ್ಲ.
ತಂದಿಲ್ಲ ರೀ. ಪೆಟ್ರೋಲ್ ಹಾಕ್ಸ್ಬೇಕಂತ ಅಲ್ಲಿ ಒಂಚೂರು ನೋಡೋಣ. ಇಲ್ಲ ತಂದಿದ್ದೀನಿ, ನಂದು ಮೊಬೈಲು ಚಾರ್ಜಿಂಗ್ ಕೇಬಲು ತಂದೀನಿ. ಯಾರ ಮೊಬೈಲು ಚಾರ್ಜ್ ಇಲ್ಲ, ಒಬ್ಬೊಬ್ಬರು ಮೊಬೈಲು ಬೀಳೋದಿಲ್ಲ. ಎಲ್ಲಾರ ಮೊಬೈಲು ನೋಡ್ತಾನೆ, ನೆಟ್ ಪ್ಯಾಕ್ ಖಾಲಿ ಮಾಡ್ತಾನೆ, ಯಾರ್ದಿದ್ರೂ ಸಾಕಾಗೋದಿಲ್ಲ, ಆ ಥರ ಮಾಡ್ತಾನೆ. ದೇವ್ರೇ, ಒಂದೊಂದು ಪ್ರಾಬ್ಲಮ್ ಏನಂದ್ರೆ AC ಹಾಕೋ ಹಾಗಿಲ್ಲ. AC ಹಾಕಿದ್ರೆ ಅಪ್ಪ ಮಗ ಜಗಳ. ಪೆಟ್ರೋಲ್ ಬಂಕಲ್ಲಿ ಆಮೇಲೆ ಮಾತಾಡ್ತೇನೆ.
ಎಷ್ಟು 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 ಅಡಿ ಎಷ್ಟು?
ನೋಡ ಮಗ ಇದನ್ನ. ಶ್ರೇಯುಗೆ ಬಂದಿದೀಯಾ ಅಂತ ಕೇಳ್ತಾ ಇದ್ದಾನೆ. ಹ್ಞೂ, ಕುರುಚಲು ಕುರುಚಲು ಆಗಿ ಬರ್ತಾ ಇದೆ. ಇವತ್ತು ಶಿವಮೊಗ್ಗ ಹೋಗ್ತಾ ಇದ್ದೀವಿ. ನಮ್ದು ಸ್ವಲ್ಪ ಕೆಲಸ ಇತ್ತು, ಹಂಗಾಗಿ. ಚಿನ್ನಿ ಬರ್ತಾಳೆ ಇವತ್ತು. ಅವಳು ಇವತ್ತು ಬರಲ್ಲ, ನಾಳೆ ಬರ್ತೀನಿ ಅಂತೆಲ್ಲ ಹೇಳ್ತಾ ಇದ್ಲು. ಆಮೇಲೆ ಅದೇನೋ ಸಬ್ಮಿಟ್ ಎಲ್ಲ ಮಾಡೋದಿತ್ತಂತೆ, ಹಂಗಾಗಿ ಅದಾಗಿಲ್ಲ ಅಂತ ಹೇಳ್ತಾ ಇದ್ಲು. ಆಮೇಲೆ ನಿನ್ನೆ ಸಂಜೆ 6 ಗಂಟೆ ತನಕ ಕುತ್ಕೊಂಡು ಅದೆಲ್ಲ ಮುಗಿಸಿ ಅದು ಇವತ್ತು ಬರ್ತಾ ಇದ್ದಾಳೆ. ನಮ್ದು ಹೆಂಗಿದ್ರು ಶಿವಮೊಗ್ಗದಲ್ಲಿ ಕೆಲಸ ಇತ್ತಲ್ವಾ, ಹಾಗಾಗಿ ಅವಳಿಗೂ ಅಲ್ಲೇ ಶಿವಮೊಗ್ಗದಲ್ಲೇ ಇಳಿ ಅಂತ ಹೇಳಿದೆ. ಯಾರೂ ಇಲ್ಲಂತೆ ಕಾಲೇಜಲ್ಲಿ, ಈಗ ಸ್ಟಡಿ ಎಕ್ಸಾಮ್ ಶುರುವಾಗುತ್ತೆ ಅವಳಿಗಿನ್ನು, ಸ್ಟಡಿ ಹಾಲಿಡೇಸ್ ಕೂಡ ಶುರು ಆಗಿದೆಯಂತೆ. ತುಂಬ ಜನ ಎಲ್ಲ ಮನೆಗೆ ಹೋಗ್ತಾ ಇದ್ದಾರೆ, ಎಲ್ಲ ಅಲ್ಲೇ ಹತ್ತತ್ರದವರೇ ಇದ್ದಾರೆ. ಇವಳೊಬ್ಳೆ, ಇವಳು ಇನ್ನೊಂದು ಸ್ವಲ್ಪ ಜನ ಅಷ್ಟೇನೆ. ಅಲ್ಲಿ ದೂರ ದೂರದವ್ರು ಇರೋರು ಎಲ್ಲ ಮೈಸೂರು ಅಕ್ಕಪಕ್ಕ ಇರೋರೇ ಜಾಸ್ತಿ ಜನ. ಹಾಸ್ಟೆಲಲ್ಲಿ ಈಗ ಸಂಡೇ ಸ್ಯಾಟರ್ಡೆ ಸಂಡೇ ಒಂದೊಂದಿನ ಅವರಿಗೆ ಒಂದೊಂದು ವಾರದ ಸ್ಯಾಟರ್ಡೆ ಕೂಡ ರಜಾ ಇರುತ್ತೆ. ಅವಾಗಂತೂ ಒಂದು ಹುಳ ಇರಲ್ಲಂತೆ, ಒಂದೊಂದಿನ ಅಂತೂ ಹುಚ್ಚಿಡ್ದಂಗೆ ಆಗುತ್ತೆ ಅಂತಿರ್ತಾಳೆ. ನಾನು ಇಲ್ಲೇ ಎಲ್ಲಾರು ಹತ್ರ ಇರ್ಬೇಕಾಗುತ್ತೆ, ಇಲ್ಲಾಂದ್ರೆ ಯಾರು ಒಬ್ರು ಹತ್ತ ರಿಲೇಟಿವ್ ಇರೋಂಥವ್ರ ಮನೆ ಇದೆಯಂತೆ, ನಮ್ಗೆ ಅಲ್ಲಿ ಯಾರು ಇಲ್ಲ. ಹಂಗಾಗಿ ಅವಳೆಲ್ಲೂ ಹೋಗೋ ಹಾಗಿಲ್ಲ. ಬಂದ್ರೆ ಊರಿಗೆ ಬರ್ಬೇಕು, ಇಲ್ಲ ಅಂದ್ರೆ ಅಲ್ಲೇ ಹಾಸ್ಟೆಲಲ್ಲೇ ಇರ್ಬೇಕು. ಹಾಸ್ಟೆಲಲ್ಲಿ ಗೊತ್ತಲ್ವಾ, ಯಾರು ಇಲ್ಲ ಅಂದ್ರೆ ಬೇಜಾರಾಗುತ್ತೆ. ಅದು ರೂಮಲ್ಲೂ ಯಾರು ಇಲ್ಲ ಅಂದ್ರೆ ಇನ್ನೂ ಬೇಜಾರಾಗುತ್ತೆ. ಅದೇ ಇವತ್ತು ಬರ್ತಾ ಇದ್ದಾಳೆ. ಹೋದ ವಾರನೇ ಬರ್ಬೇಕಾಗಿತ್ತು, ಮತ್ತೆ ಎಕ್ಸಾಮ್ ಎಲ್ಲ ಹಿಂದೆ ಮುಂದೆ ಆಯಿತು, ಹಾಗಾಗಿ ಹೋದ ವಾರ ಬರೋಕ್ಕಾಗಿಲ್ಲ. ಈ ವಾರ ಬರ್ತಾ ಇದ್ದಾಳೆ. ಅದೇ ಅಲ್ಲೇ ಶಿವಮೊಗ್ಗದಲ್ಲೇ ಇಳಿ ಅಂತ ಹೇಳಿದ್ವಿ. 11:30ಗೇನೋ ಟ್ರೈನ್ ಇದೆಯಂತೆ. ಅಷ್ಟರೊಳಗೆ ನಮ್ಮದು ಕೂಡ ಕೆಲಸ ಆಗುತ್ತೆ. ಬೆಳಗ್ಗೆ ಬೇಗ ಹೊರಟಿದ್ವಲ್ಲ, ತಿಂಡಿಗೆ ಎಲ್ಲಿ ಹೋಗೋಣ ಅಂತ ನಾವು ನಿನ್ನೆನೆ ಪ್ಲಾನ್ ಮಾಡಿದ್ವಿ. ಅಂದರೆ ಮೀನಾಕ್ಷಿ ಭವನ್ಗೆ ಹೋಗೋಣ ಅಂತ. ನಮಗೆ ಅದೇ ಒಂದು ಸೆಟ್ ಆಗಿಬಿಟ್ಟಿದೆ ಮೀನಾಕ್ಷಿ ಭವನ್. ನಾನು ನಮ್ಮನೆಯವರಿಗೆ ನಿಮ್ಮನೆಯವರಿಗೆ ಅಂತೀನಿ, ನಮ್ಮನೆಯವ್ರಿಗೆ ಹೇಳ್ತಾ ಇದ್ದೆ ಯಾವ್ದಾದ್ರು ಬೇರೆ ಇದ್ರೆ ಹೇಳಿ ನೋಡ್ರಿ ಅಂತ. ನೋಡಿದ್ರು ಅವರು ಯಾವುದೋ ಅಷ್ಟು ಬೇಡಪ್ಪ ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ರು. ಅದಕ್ಕೆ ಶ್ರೇಯು ಅಂತಾನೆ, ತಿಂಡಿ ತಿನ್ನಕ್ಕಾಗೆ ಶಿವಮೊಗ್ಗ ಹೋಗ್ತಾ ಇದ್ದೀವ ಅಂತ. ಹೌದು, ತಿಂಡಿ ತಿನ್ನೋದಕ್ಕಾಗಿನೇ ಶಿವಮೊಗ್ಗ ಹೋಗ್ತಾ ಇದ್ದೀವಿ. ಚಿನ್ನಿಗೆ ಹಂಗೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಕೊಡ್ಸೋದಿತ್ತು, ಅವಳಿಗೆ ಒಂಚೂರು ಬಟ್ಟೆ ಕೊಡ್ಸೋಣ ಅಂತ ಹೇಳಿ.
ನಾನು ತಗೋಬೇಕು. ಹಾಂ,
ತಗೋದು ಬಾರಿಸ್ಬಿಡ್ತೀನಿ ಅಷ್ಟೇ, ಇನ್ನೇನಿಲ್ಲ.
ಎಂತ ತಗೊಳೋದು ಬೇಡ. ಏನು
ಎಂತಾರೆ ಮಾತಾಡ್ರಿ ನೀವು?
ನಂಗೊಂದು ಪಂಜೆ ಬೇಕು ನನಗೆ.
ನಾನೇನು
ನಂಗೆ ಪಂಜೆ ಬೇಕು ನನಗೆ.
ರಾಮರಾಜ್ ಪಂಚೆ ಬೇಕಂತೆ. ಅಲ್ಲಿ ಚಿಲ್ಡ್ರನ್ಸ್ ಡೇ ಎಲ್ಲ ಇರುತ್ತಲ್ಲ, ಅವಾಗ ಪಂಚೆ ಉಟ್ಕೊಂತಾರಂತೆ.
ಚಿಲ್ಡ್ರನ್ಸ್ ಡೇ ಅಲ್ಲ, ಗಣೇಶ ಚತುರ್ಥಿ.
ಹಾಂ, ಓ, ಗಣಪತಿ ಹಬ್ಬಕ್ಕೆ. ಮತ್ತು ನಮ್ಮ ಅಮ್ಮನ ಹತ್ರ ಹೇಳಿ ಬಂದಿದ್ದಾನೆ, ಗಣಪತಿ ಹಬ್ಬಕ್ಕೆ ನಾನು ಒಂದು ವಾರ ರಜಾ ಹಾಕಿ ಬರ್ತೀನಿ ನಮ್ಮಮ್ಮ ಅಂತ. ನಮ್ಮಮ್ಮ ಹಾಂ ಹಂಗಾರ ಗಣಪತಿ ಹಬ್ಬಕ್ಕೆ ಬರ್ತಾನಂತಲ್ಲೇ ಅಂತ ಇದ್ರು. ಯಾರು ರಜಾ ಕೊಡ್ತಾರಂತೆ? ಅವ್ರ ಡ್ಯಾಡಿನೂ ಇವ್ರ ಹತ್ರ ಕೇಳಲ್ಲ, ಯಾರದು ವಾರ್ಡನ್ ಹತ್ರ. ಇನ್ನೇನು ಅವನೇ ಕೇಳ್ಕೊಂಡು ಅವನೇ ಬಸ್ ಹತ್ಕೊ ಬರ್ಬೇಕಷ್ಟೇ ಅಂತ ಹೇಳಿದ್ವಿ. ಗೊತ್ತಿಲ್ಲ, ಕಳ್ಸಲ್ಲ ಅವ್ರು ಗಣಪತಿ ಹಬ್ಬಕ್ಕೆ.
ಡ್ಯಾಡಿ ಡ್ಯಾಡಿ ಡ್ಯಾಡಿ, ಹಿಂಗೆ ಹೇಳಿ, ನಮ್ಮ ಮನೆಯಲ್ಲಿ 12 ವರ್ಷಕ್ಕೆ ಒಮ್ಮೆ ಗಣಪತಿ ಹಬ್ಬ ನಡೆಸುತ್ತಾರೆ.
ಹ್ಮ್ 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 ಶ್ರೇಯುನೇ ಪೂಜೆ ಮಾಡಬೇಕು.
ಅದು ಆರು ಆರು ಹಳ್ಳಿಯನ್ನು ಒಂದುಗೂಡಿ
ಹ್ಮ್ ಹಾಂ ಅದೇ ಲೆಟ್ರ್ ಬರೀತೀನಿ ಏನೋ ಡ್ಯಾಡಿಗೆ ಲೆಟ್ರ್ ಬರೆಯೋದು.
ಒಂದು ಅಲ್ಲ, ನೀವು ಡ್ಯಾಡಿ ಹೇಳ್ರಿ ಅಂತ ಹಂಗೆ.
ಹ್ಮ್
ಒಂದು ಮನೆಯಲ್ಲಿ ಹಬ್ಬ ಮಾಡ್ತಿದ್ದು ನಮ್ಮ ಮನೆಯಲ್ಲಿ. ಅದಕ್ಕಾಗಿ ನಿಮ್ಮ ಮಗನು ನಮ್ಮ ಮಗನನ್ನು ದಯವಿಟ್ಟು
ನಿಮ್ಮ ಶ್ರೇಯ.
ನಿಮ್ಮ ಶಾಲೆಯ ನನ್ನ ಮಗನನ್ನು ದಯವಿಟ್ಟು ಕಳಿಸಿಕೊಡಿ.
ಹಾಂ ಇದು ಯಾವ ಥರ ಲೆಟರ್ ರೈಟಿಂಗ್ ಅಪ್ಪ ದೇವ್ರೇ.
ಡೇಟ್ 15ರಿಂದ
ಓ, ಗಣಪತಿ ಹಬ್ಬದ ಡೇಟ್ ಕೂಡ ಈಗ ನೋಡ ನೋಡ.
ಮುಂದಿನ 15ರಿಂದ ಮುಂದಿನ ತಿಂಗಳು 1ರ ತನಕ.
ಹಾ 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 ಸಾಕು ಸಾಕು.
ನಿಮ್ಮ ಪ್ರೀತಿಯ ನಿಮ್ಮ ಪ್ರೀತಿಯ ನಿಮ್ಮ ಪ್ರೀತಿಯ ಪೇರೆಂಟ್ಸ್
ಹಾ, ನಿಮ್ ಪ್ರೀತಿ ನಮ್ಮ ಶ್ರೇಯಸ್ಸು. ಹಾ ಓಹೋ,
ಸತೀಶ್ ಆ್ಯಂಡ್ ಕೃಪಾ.
ಹೌದು.
ಹಂಗೆ ಬರ್ಕೊಡ್ರಿ ಸಾಕು,
ಆಯ್ತು. ಶ್ರೇಯ ನೋಡಿ ಲೆಟ್ರ್ ಬರೆಯೋದು ಹೇಳ್ಕೊಡ್ತೀನಿ ಗಣಪತಿ ಹಬ್ಬಕ್ಕೆ ಬರೋದಕ್ಕೆ ಅಂತ. ನಾವಂತೂ ಕೇಳಲ್ಲಪ್ಪ, ಬೇಕಾದ್ರೆ ಬಿಟ್ಟರೆ ಕರ್ಕೊಂಬರ್ತೀವಿ, ಅಷ್ಟು ಬಿಟ್ಟರೆ ನಾವು ಅವ್ರ ಹತ್ರ ಎಲ್ಲ ಬೈಸ್ಕೊಂಡೆಲ್ಲ ಮಾಡೋಕ್ಕಾಗಲ್ಲ.
ಹಂಗೆ ಬರ್ಕೊಡ್ರಿ. ಹೇಳ್ರಿ ಮಮ್ಮಿ ಹಿಂಗೆ.
ಇವತ್ತು ವಾತಾವರಣ ತುಂಬ ಚೆನ್ನಾಗಿದೆ. ಅಂದರೆ ಬೆಳಗ್ಗೆಯಿಂದನೇ ಮಳೆ ಮಳೆ ಬರ್ತಾ ಇದೆ. ಆದರೆ ಮಳೆ ಇಲ್ಲ, ಸಣ್ಣದಾಗಿ ಮಳೆ ಬರ್ತಾ ಇದೆ.
ಮಮ್ಮಿ
ಆದರೆ ವಾತಾವರಣ ಮಾತ್ರ ತುಂಬ ಚೆನ್ನಾಗಿದೆ. ಶಿವಮೊಗ್ಗಕ್ಕೆ ಒಳ್ಳೆ ವಾತಾವರಣ ಇದು. ಈಗ ಚಿನ್ನಿ ಹೋಗೋ ಟ್ರೈನ್ ಬರುತ್ತೇನಲ್ಲ ಈ ಟೈಮ್, ಈಗ ಟೈಮ್ ಆಗಿಲ್ಲ, 7:30 ಏನೋ ಆಗಿದೆ ಅಷ್ಟೇ.
ಮಮ್ಮಿ ಮಮ್ಮಿ
ನಾವು ಯಾವಾಗಲೂ ಇಲ್ಲಿ ಬಂದರೆ ಫೋಟೋ ತೆಗಿತೀವಾ.
ಡ್ಯಾಡಿ ಫೋನ್ ಕೊಡಿ.
ಶ್ರೇಯ್ ನಮ್ಮನೆಯವ್ರ ಒಂದೊಂದ್ಸಲ ಹೇಳ್ತೀನಿ ರೀ, ಸೀರೆ ಎಲ್ಲ ಉಟ್ಕೊಂಡು ಯಾರು ಫಂಕ್ಷನಿಗೆ ಹೋಗ್ತಿರ್ತೀವಲ್ಲ, ರೀಲ್ಸ್ ಫೋಟೋ ತಗೊಳ್ಳೋಣ ಅಂದರೆ ಹೇ ಇಲ್ಲ ಆನೆ ಬರುತ್ತೆ ಅಂತ ಹೇಳ್ತಾರೆ. ಇವತ್ತು ತಾವೇ ನಿಲ್ಲಿಸಿ ಗೊತ್ತಲ್ಲ ಹೋಗಿದ್ದಾರೆ. ಶ್ರೇಯು ಫೋಟೋ ತಕ್ಕಂತ ಇದ್ದಾನೆ ನೋಡ. ನಾನು ಒಂದೆರಡು ಫೋಟೋ ತಕ್ಕ ಬರ್ತೀನಿ ಶ್ರೇಯನ ಕೈಯಲ್ಲಿ. ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಜಾಗ ನೋಡಿ. ಮಳೆಗಾಲದಲ್ಲಂತೂ ಸೂಪರಾಗಿರುತ್ತೆ. ಓ, ಶ್ರೇಯು ಫೋಟೋ ತೆಗೆದು ನೋಡಿ, ವಿಚಿತ್ರ ವಿಚಿತ್ರವಾಗಿರುತ್ತೆ. ಏನ್ರಿ ಈಗ ಆನೆ ಬರಲ್ಲ?
ಈಗ ಆನೆ ಇಲ್ಲ.
ತಮಗ್ ಬೇಕಾದಾಗ ಆನೆ ಇರೋದಿಲ್ಲ, ನಮಗ್ ಬೇಕಾದಾಗ ಆನೆ ಇರುತ್ತೆ.
ಏ ನಂಗೆ ಕಿರಿಕಿರಿ ಅದು.
ಶ್ರೇಯು ದಪ್ಪ ಕೂರ್ಸ್ಕೊಳಕ್ ಆಗ್ಲಿಲ್ಲ, ಅದಕ್ಕೆ ನಾನೇ ಬಂದು ಹಿಂದ್ ಕುತ್ಕೊಂಡೆ. ಕೊನೆಗೆ ಹೆಂಗಿದ್ರು
ಇಲ್ಲ, ಇಬ್ರು ಕಿರಿಕಿರಿ ಮಾಡ್ಕೊಂತೀರಾ ಕುತ್ಕೊಂಡು.
ನನಗೆ ಕಾಲು ನೋವು ಆಗುತ್ತೆ, ಆದ್ರೂ ನಂಗೂ ಇಲ್ಲಿ ಹಿಂದ್ ಕೂರಕ್ ಬೇಜಾರಾಗುತ್ತೆ. ನಾನು ಒಬ್ಳೆ ಕೂರಕ್ ನಂಗೂ ಇಲ್ಲಿ ಬೇಜಾರಾಗುತ್ತೆ ಹಿಂದ್ಗಡೆ.
ಅದಕ್ಕೆ ಇಬ್ರು ಕೂರ್ರಿ ಅನ್ನೋದು ನಾನು.
ಅವ್ರ ಡ್ಯಾಡಿ ಅದೇ ಅಂದ್ರು ಹಿಂದ್ ಕೂರಿ, ಅವನೊಂಥರ ಮಾಡದ್ನ, ಅದಕ್ಕೆ ಬೇಡ ಬಿಡು ಬೇಡ ಬಿಡಿ ಅಂತ ಹೇಳಿ ನಾನೇ ಬಂದು ಹಿಂದ್ ಕುತ್ಕೊಂಡೆ. ಚಿನ್ನಿ ಬಂದ್ಮೇಲೆ ಹೆಂಗಿದ್ರು ಇಬ್ರು ಇಲ್ಲೇ ಬಂದು ಕುತ್ಕೊಂತಾರೆ. ದೊಡ್ಡ ಕಾಡ್ ಹಾಕ್ತಾನ ಅವ್ರ ಡ್ಯಾಡಿಗೆ ಅಂತ
ಹಾಕೋಡ.
ಅಲ್ಲ, ಇದಾಗ್ತೇನೆ ಇನ್ಸ್ಟಾಗ್ರಾಮ್ ಇದಾಗ್ತೇನೆ.
ಕಿರಿ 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 ಆಗುತ್ತೆ ಅಂತ.
ಅಲ್ಲಿಂದ ನಾವು ಸೀದಾ ಮೀನಾಕ್ಷಿ ಭವನ್ಗೆ ಬಂದ್ವಿ. ನಾವು ಯೂಶ್ವಲಿ ಇಲ್ಲೇ ತಿಂಡಿ ತಿನ್ನೋದು. ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ತುಂಬ ಜನ ಕಮೆಂಟ್ ಹಾಕ್ತಾರೆ ಇವಾಗ ಅವಾಗಿನಷ್ಟು ಚೆನ್ನಾಗಿರೋದಿಲ್ಲ ಅಂತ ಎಲ್ಲ. ನಂಗೆ ಇಲ್ಲಿಗೆ ಬಂದಾಗೆಲ್ಲ ನೆನಪಾಗೋದು ಕೃಪಾ ಲಮನ್ ಅವ್ರನ್ನ ಮೀಟ್ ಮಾಡಿದ್ದೆ ಅಲ್ಲ, ಅದೇ ನನಗೆ ಯಾವಾಗಲೂ ನೆನಪಾಗುತ್ತೆ. ನಂಗೆ ಅವರು ವಾಪಸ್ ಮೆಸೇಜ್ ಕೂಡ ಹಾಕಿದರು, ನನಗೆ ಆ್ಯನಿವರ್ಸರಿ ವಿಶ್ ಅದೆಲ್ಲ ಮಾಡಿದರು. ನನಗೆ ಅದು ಯಾವಾಗಲೂ ಇಲ್ಲಿ ಬಂದಾಗ ನಾನು ಅವ್ರನ್ನ ನೆನೆಸ್ಕೊತೀನಿ. ಹಾಗೆಯೇ ಒಂದು ಸಿಂಗಲ್ ಇಡ್ಲಿ ವಡ ತೊಗೊಂಡ್ರು. ನಮ್ಮ ಮನೆಯವ್ರು ಅದೇ ಹೇಳ್ತಾಯಿದ್ರು ಶ್ರೇಯುಗೆ, ಮುಂಚೆ ಎಲ್ಲ ಶ್ರೇಯು ನಮಗೆ ಒಂದು ಪ್ಲೇಟ್ ಇಡ್ಲಿ ವಡ ಕೊಡಿಸಿದ್ರೆ ನಮ್ಮ ತಿಂಡಿ ಮುಗೀತು ಅಷ್ಟೇ, ಇವಾಗಾದರೆ ಹಾಗಲ್ಲ, ಇಡ್ಲಿ ವಡ ತಿಂತೀವಿ, ದೋಸೆ ತಿಂತೀವಿ, ಮತ್ತು ಏನೇನಿದೆ ಅದನ್ನೆಲ್ಲ ತಿಂತೀವಿ ಅಂತ ಹೇಳ್ತಾಯಿದ್ರು. ಒಂದು ಸಿಂಗಲ್ ಇಡ್ಲಿ ವಡ ತೊಗೊಂಡ್ರು. ಅದನ್ನು 3 ಜನನೂ ಶೇರ್ ಮಾಡಿದ್ವಿ. ಇಡ್ಲಿ ತುಂಬ ಚೆನ್ನಾಗಿತ್ತು. ಹಾಗೆ ಮಸಾಲೆ ದೋಸೆನೂ 3 ಜನ ತೊಗೊಂಡ್ವಿ. ಅದಾದ ನಂತರ ನಮ್ಮ ಶ್ರೇಯು ಉಪ್ಪಿಟ್ಟು ಕೇಳ್ದ, ಆದರೆ ಅಲ್ಲಿ ಉಪ್ಪಿಟ್ಟು ಖಾಲಿ ಆಗಿಬಿಡ್ತು. ನಮ್ಮ ಪಕ್ಕದ ಟೇಬಲಿಗೆ ತಂದು ಕೊಟ್ಟರು, ಶ್ರೇಯುಗೆ ಇಲ್ಲ ಖಾಲಿಯಾಗಿದೆ ಅಂದರು. ಆಮೇಲೆ ಅವನು ಅವಲಕ್ಕಿ ಮೊಸರು ತೊಗೊಂಡ. ಆದರೆ ಅವಲಕ್ಕಿ ಮೊಸರಿಗೆ 60 ರೂಪಾಯಿ ಏನೋ, ಎಷ್ಟು ಒಂದು ಸಣ್ಣ ಬೌಲಲ್ಲಿ ಒಂದಿಷ್ಟೇ ಇಷ್ಟಿತ್ತು ಗೊತ್ತಾ, ಅದೊಂಚೂರು ಬೇಜಾರಾಯಿತು. ಅಂದರೆ ಮೀನಾಕ್ಷಿ ಭವನಲ್ಲಿ ಕ್ವಾಂಟಿಟಿ ತುಂಬ ಕಮ್ಮಿ ಇರುತ್ತೆ. ದೋಸೆನೂ ಅಷ್ಟೇ, ಎಲ್ಲ ಕಡೆ ದೋಸೆ ಉದ್ದುದ್ದ ಇರುತ್ತೆ, ಇಲ್ಲಿ ಪುಟ್ಟದಾಗಿ ಇರುತ್ತೆ. ಹಾಗೆಯೇ ಚಿನ್ನಿ ಏನೂ ತಿಂದಿಲ್ಲ ಅವಳು, ರಾತ್ರಿಯೂ ಊಟ ಚೆನ್ನಾಗಿರಲ್ಲ ಅಂತ ಏನೂ ಊಟ ಮಾಡಿಲ್ಲಂತೆ. ನಂಗೆ ಏನಾದರೂ ಬೇಕು ಮಾಡ್ಕೊಂಬಾ ಅಂತ ಹೇಳಿದ್ಲು. ನಾವು ಅಲ್ಲೇ ಅವಳಿಗೆ ಇಡ್ಲಿ ತೊಗೊಂಡ್ವಿ, ವಡ ತೊಗೊಂಡಿಲ್ಲ, ಬರೀ ಇಡ್ಲಿ ತೊಗೊಂಡು ಹಾಗೆ ಅಲ್ಲಿಂದ ಹೊರಟ್ವಿ. ನಮಗೆ 9:45ಗೇನೋ ನಮಗೆ ಒಂದು ಅಪಾಯಿಂಟ್ಮೆಂಟ್ ಇತ್ತು, ಅಲ್ಲಿಗೆ ಹೋಗಬೇಕಿತ್ತು. ಒಂದೊಂದು ಸ್ವಲ್ಪ ಬೇರೆ ಬೇರೆ ಏನೋ ಕೆಲಸನೂ ಇತ್ತು, ಹಾಗೆ ಅಲ್ಲೂ ಮುಗಿಸ್ಕೊಂಡು ಅಲ್ಲಿಗೆ ಹೋಗೋಣ ಅಂತ ಹೋದ್ವಿ. ಹಾಗೆಯೇ ಗೋಪಿ ಸರ್ಕಲಲ್ಲಿ ಆಪ್ರೇಷನ್ ಸಿಂಧೂರದ್ದು ಎಷ್ಟು ದೊಡ್ಡದೊಂದು ಫೋಟೋ ಹಾಕಿದ್ರು. ಅದನ್ನು ಒಂದು 10 ನಿಮಿಷ ನಿಂತ್ಕೊಂಡು ನೋಡಿದ್ವಿ. ಎಂಥ ಖುಷಿ ಅನ್ನಿಸ್ತು ಅಂದರೆ ನಿಜವಾಗ್ಲೂ ಈ ಥರದ್ದೆಲ್ಲ ಒಂದೊಂದು ಸಲ ನಡಿಬೇಕು ಅಂತ ಅನಿಸುತ್ತೆ. ಯಾವಾಗಲೂ ಶಾಂತಿ ಶಾಂತಿ ಅಂದರೆ ನಮಗೆ ಬೆಲೆ ಇರೋದಿಲ್ಲ. ಒಂದು ಸಲ ನಾವು ಈ ಥರ ಆದರೆ ತುಂಬ ಒಳ್ಳೆಯದು ಅನಿಸುತ್ತೆ. ಅಲ್ಲೇ ನಾವು ಕಾರನ್ನು ಪಾರ್ಕ್ ಮಾಡಿ ಹಾಗೆಯೇ ಈಗ ಒಂದು ಕಡೆ ಫೋಟೋ ಬೇಕು ಅಂತ ಆಯಿತು. ಹಾಗೆ ಫೋಟೋ ಸ್ಟುಡಿಯೋಕ್ಕೆ ಹೋಗೋಣ ಅಂತ ಹೋದ್ವಿ. ಆದರೆ ಅಲ್ಲಿ ಸ್ಟುಡಿಯೋ ಓಪನ್ ಇರಲಿಲ್ಲ. ಹಾಗೆಯೇ ನಮ್ಮ ಅತ್ತೆ ಮೊಮ್ಮಗಳನ್ನ ತೋರಿಸಿದೆ ಗೊತ್ತಾ, ಊರಿಗೆ ಹೋಗ್ತಾ ಅವರಿಬ್ಬರು ಗಂಡ ಹೆಂಡತಿ ಸಿಕ್ಕಿದ್ರು.
ಅವರಿಬ್ಬರು ಮಾತಾಡಿಸಿ ಅಲ್ಲೊಂದು ಸ್ವಲ್ಪ ಹೊತ್ತು ಅವ್ರ ಹತ್ರ ಮಾತಾಡಿ ಹಾಗೆ ಮತ್ತೆ ನಾವು ಬಂದ್ವಿ. ಆಮೇಲೆ ಫೋಟೋ ನಮ್ಮಿಬ್ರದ್ದು ಜೊತೆಗಿರೋದು ಬೇಕಿತ್ತು, ಹಾಗಾಗಿ ನಾನು ನಮ್ಮ ಮನೆಯವರು ಇಬ್ಬರು ಸೇರಿ ಫೋಟೋ ತೆಗೆಸ್ಕೊಂಡ್ವಿ.
ನಮ್ಮ ಮನೆಯವ್ರದ್ದು ಕೆಲಸ ಮುಗೀತು, ನಂದು ಕೆಲಸ ಮುಗ್ದಿಲ್ಲ. ಈಗ ನಂದು ಕೆಲಸ ಬಿಟ್ಬಿಟ್ಟು ನಂದು ಆಗೋದಿಲ್ಲ, ಇನ್ನೊಂದು ಸ್ವಲ್ಪ ದಿನ ಬಿಟ್ಟು ಮತ್ತೆ ಬರಬೇಕು. ಚಿನ್ನಿ ಕರ್ಕೊಬರೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ಶ್ರೇಯುಗೆ ಸ್ಮಾರ್ಟ್ ವಾಚ್ ತಗೊಳ್ಳೋ ಸರಿ ಮಾಡ್ಸೋಣ ಅಂತ ಹೇಳಿದ್ದೆ, ಮರ್ತು ಬಂದಿದ್ದಾನೆ. ಹೇಳಿದ್ರೆ ಅದೆಂತ ನಿಂತಿರೋ ವಾಚನ್ನ ಯಾರಾದರೂ ಕಟ್ಕೊ ಬರ್ತಾರ ಅಂತ ನನಗೆ ಜೋರು ಮಾಡ್ತಾನೆ. ನಿಂತಿಲ್ಲ ಅಂತೆ, ಹಾಳಾಗಿದೆ ಅಂತ, ಅದಕ್ಕೆ ಅದನ್ನು ಕಟ್ಕೊಂಬಂದಿಲ್ಲ. ಕಟ್ಕೊಬಂದಿದ್ರೆ ಮಾಡಿಸ್ಬೋದಿತ್ತ. ಸರಿನಾ, ಚಿನ್ನಿ 10 ನಿಮಿಷಕ್ಕೆ ಬರ್ತೀನಿ ಅಂತ ಹೇಳಿದಾಳೆ. ಚಿನ್ನಿ ಕರೆಯೋದಕ್ಕೆ ಹೋಗ್ತಾ ಇದ್ದೀವಿ. ಚಿನ್ನಿ 10 ನಿಮಿಷದಾಗ ಬರ್ತೀನಿ ಅಂತ ಅಂದ್ಲು. ಆದರೆ ಅವಳಿಗೆ ಕಾಯಿ ಅಂತ ಹೇಳಿದ್ವಿ, ಬಂದು ಇಳಿದ್ರೆ ಕಾದಿರು ಅಂತ ಹೇಳಿದ್ವಿ. ಶ್ರೇಯು ರಗಳೇ ರಗಳೇ ಮಾಡ್ತಾ ಇದ್ದ. ನಮ್ಮ ಕೆಲಸ ನಾವು ಮಾಡ್ಕೊತಾ ಇದ್ದೀವಿ. ಇವಂದು ನಾನು ಟ್ರೈನ್ ನೋಡಬೇಕು ಟ್ರೈನ್ ನೋಡಬೇಕು ಅಂದಿಲ್ಲ, ಸಣ್ಣ ಹುಡುಗರಂಗೆ ಏನು ಟ್ರೈನ್ ನೋಡ್ಬೇಕಂತೆ.
ಏನು ತಗೊಳ್ಳಿ ನಾನು? ಏನು ಟ್ರೈನ್ ನೋಡ್ಬೇಕು?
ಹಿಂಗೆ ಹಿಂಗೆ ಮಾತಾಡೋದು.
ನೀವೆಂತ ನೀವು ಅಷ್ಟು ಟೈಮ್ ಎಂತ ಮಾಡೋದು ಕುತ್ಕೊಂಡು? ಅಲ್ಲಿ ಹೋಗೋದು, ತಿನ್ನೋದು, ಮತ್ತೆ ಇಲ್ಲಿ ಬಂದು ತಿನ್ನೋದು, ಎಂತ ಅದು?
ಏನ ನಾನೆಂತ ತಿಂದ್ವಾ, ನಾವೆಂತ ತಿಂದ್ವಿ, ಏನ ಏನ್ ಕುಡಿದ್ವಿ?
ನೀ ಕುಡ್ದಿಲ್ಲ? ಏನ್ಸ್ನ ಏನ್ಸ್ಲ ಕುಡ್ದಿಯಲ್ಲ?
ಅಪ್ಪ ಬೆಳಗ್ಗೆ ತಿಂಡಿ ತಿಂದ್ಮೇಲೆ ನಾವು ಕುಡ್ದಿದ್ದಲ್ಲ 2 ಲೋಟ, ಇದು ಒಂದು ಐಸ್ ಕ್ರೀಮ್ ತಿಂದಿದ್ದಾನೆ. ತಿಂಡಿ ತಿಂದ್ ಬಂದು ಅಲ್ಲಿ ಕಾಫಿ ಕುಡ್ದಿಯಾನಲ್ಲ, ಅದಾದ್ಮೇಲೆ ಒಂದು ಐಸ್ ಕ್ರೀಮ್ ತಿಂದಿದ್ದಾನೆ.
ಕಾಫಿ ಹೇಳಿದೆ ನಾನು ಕಾಫಿಯಲ್ಲಿ ನಿಂದ್ರಲ್ಲಿ ಎರಡು ಸಿಪ್ ಕುಡ್ದಿದ್ದಾನೆ ಅಷ್ಟೇ, ಎರಡು ಸಿಪ್ ಜಾಸ್ತಿ ನೀನು.
ನನ್ನ ಜೊತೆ ಕುಡಿಲಿಲ್ವಾ? ಶ್ರೇಯು ದಯವಿಟ್ಟು ಸುಮ್ಮನಿರು, ನೀವು ವಾದ ಮಾಡಬೇಡ, ನೀನು ಸುಳ್ಳು ಹೇಳ್ಬೇಡ. ನೀನು ಕಾಫಿ ಅರ್ಧ ಕುಡ್ದಿದ್ದಾನೆ, ನಾನು ಅರ್ಧ ಕುಡ್ದಿದ್ದೀನಿ, ನಾನೇ ಹೇಳ್ತೀನಿ.
ಏನು ಸುಳ್ಳು ಹೇಳ್ತೆ ನಾನು? ಎರಡು ಸಿಪ್ ಕುಡ್ದಿನಿ ನಾನು ನಿಂದು.
ಆಮೇಲೆ ಒಂದು ಐಸ್ ಕ್ರೀಮ್ ತಿಂದಿದ್ದಾನೆ, ಅಲ್ಲಿ ಜೆರಾಕ್ಸ್ ಮಾಡಿಸ್ತಾ ಇದ್ವಿ, ಅಲ್ಲಿ ಐಸ್ ಕ್ರೀಮ್ ತಿಂದ್ವಿ, ತಿಂದಿದ್ದಾನೆ.
ಅದೆಷ್ಟು ರೂಪಾಯಿ ಐಸ್ ಕ್ರೀಮ್ ಅದು? ಸಿಪ್ಪಪ್ ಅದು, ಸಿಪ್ಪಪ್ ಅದೆಂತದು?
ಆಮೇಲೆ 2 ಕಬ್ಬಿನಾಲ್ ಕುಡ್ದಿದ್ದಾನೆ. ಅದ್ರ ಮಧ್ಯೆ ಇನ್ನೇನೇನು ತಿಂದಿದ್ದಾನೆ ಗೊತ್ತಿಲ್ಲ. ಅವ್ರ ಡ್ಯಾಡಿ ಮೊಬೈಲ್ ಕೊಟ್ಟು ಹೋಗಿದ್ದಾರೆ, ಅವನ ಹತ್ರ ಏನೇನು ತಿಂದಿದ್ದಾನೆ ನಮಗೂ ಗೊತ್ತಿಲ್ಲ.
ಏ ಇಲ್ಲ ಇಲ್ಲ, ನಾ ಏನು ನಾನು ದುಡ್ಡು ಅಂತ ಇತ್ತು ನನ್ನ ಹತ್ರ 50 ರೂಪಾಯಿ.
ಈಗ ನಾವು ಅಲ್ಲೆಲ್ಲ ಹೋಗ್ತಾ ಇದ್ದೀವಿ ಡಾಕ್ಯುಮೆಂಟ್ ಒಂದು ಸರಿ ಮಾಡ್ಸೋದಕ್ಕೆ ಅಂತ.
ನಾನು ಬ್ಯಾಡ ಯೂಸ್ ಮಾಡಲಿಲ್ಲ ನಾನು.
ಇವನು ಮತ್ತೆ ಕಬ್ಬಿನಲ್ಲಿ ಕುಡಿಯಕ್ಕೆ ಹೋಗಿದ್ದಾನೆ, ಮತ್ತೆ ಹೋಗಿ ಮೊಬೈಲ್ ಕೊಟ್ಟು ಅಂತ ಹೇಳಿ.
ತಗ ಒಮ್ಮೆ 5 ರೂಪಾಯಿ ಒಂದೇ ತಗ, ಚೇಂಜ್ ತಗ ನೀನೆ
ನಂದು 10 ರೂಪಾಯಿ ತೆಗ್ದಿಯಾನ ಪರ್ಸಿಂದ, ನಾನು ಪರ್ಸ್ ಕೊಟ್ಟು ಹೋಗಿದ್ದೆ ಅವನ ಹತ್ರ ಬ್ಯಾಗ್ನ, ಅದರಲ್ಲಿ 10 ರೂಪಾಯಿ ತಕ್ಕಂಡಿಯಾನೆ, ಅದ್ರಲ್ಲಿ 5 ರೂಪಾಯಿ ಚೇಂಜ್ ಉಳಿದಿದೆಯಂತೆ.
ತಗ ಒಮ್ಮೆ 15 ರೂಪಾಯಿ ತಗ, ಇಲ್ಲ 15 ರೂಪಾಯಿ ತಗ.
ಕೊಡು, 15 ರೂಪಾಯಿ ಎಲ್ಲಿದೆ? ಚೇಂಜ್ ಇಟ್ಕೋಬೇಕಲ್ಲ, ಕೊಡು ಕೊಡು.
ಎಂತ ಎಷ್ಟು ರೂಪಾಯಿ ಇದೆ ಹೇಳು? ಎಷ್ಟು ರೂಪಾಯಿ ಇದು? ಎಷ್ಟು ರೂಪಾಯಿ ಹೇಳು?
ದುಡ್ಡು ಕೊಟ್ಟಾಗ ಯಾವಾಗಲೂ ಬೇಡ ಅನ್ಬಾರ್ದು.
ಎಷ್ಟು ರೂಪಾಯಿ ಹೇಳಿದು?
15 ರುಪೀಸ್ ಕೊಡು.
ಹಾಂ, ಮತ್ತೆ ಎಷ್ಟು ರೂಪಾಯಿ ಅಂದೆ ನಾನು?
ನಾ 10 ರೂಪಾಯಿ ತಗೊಂಡಿದ್ನಿ, ಎಷ್ಟು ತಗೊಂಡಿದ್ದೆ ನಂಗೆ ಗೊತ್ತಿಲ್ಲ, ಬ್ಯಾಗೇ ಕೊಟ್ಟು ಹೋಗಿದ್ದೀನಿ, ಅವ್ನು ಎಷ್ಟು ತೆಗ್ದಿದ್ದೆ ನಂಗೆ ಗೊತ್ತಿಲ್ಲ. ನನ್ನ ಎದುರಿಗೆ ಮಾತ್ರ 10 ರೂಪಾಯಿ ತಗೊಂಡಿದ್ದ.
ನಾನಿಂದು ಒಂದು ಯೂಸ್ ಮಾಡಲಿ ಹೇಳಿದ್ರೆ ನಾನಿಂದು 1 ರೂಪಾಯಿ ಯೂಸ್ ಮಾಡಲ್ಲ ನಿಂದು.
ಹಾಂ ಹಾಂ, ಡ್ಯಾಡಿದ್ ಮಾತ್ರನಾ? ಹಾಂ, ಏನೇನು ಕುಡ್ದೆ ಹೇಳೋ, ಏನೇನು ತಿಂದೆ, ಏನೇನು ಕುಡ್ದೆ ಹೇಳೋ.
ನಾಳೆ 50 ರೂಪಾಯಿ ಕೊಡ್ತಾರೆ ಅಷ್ಟೇ, ಅದು 5 ರೂಪಾಯಿ ನಾನು ಅಷ್ಟೇ.
ಬಾಯಿ ಪುರ್ಸೊತ್ತೇ ಇಲ್ಲ, ಅಂಗಡಿ ಕಾಣಂಗಿಲ್ಲಪ್ಪ. ಅದು ಬೇಕು ಇದು ಬೇಕು, ಇನ್ನೂ ಸಣ್ಣ ಮಕ್ಳ ಥರ ತಿನ್ನಕ್ಕೆ ಅದು ಬೇಕು ಇದು ಬೇಕು ಅಂತ ಹೇಳಿ.
ನಿಂಗೆ ಸೀರೆ ಅಂಗಡಿ ಕಂಡು ಆ ಸೀರೆ ಬೇಕು, ಈ ಸೀರೆ ಬೇಕು.
ಹಾಂ ಹೌದು, ನಿಮ್ಮ ಡ್ಯಾಡಿ ಕೇಳಿದ್ದೀನ ನಾನು ಸೀರೆ ಬೇಕು ಅಂತ?
ಹಾಂ, ಕೇಳಿದ್ಯಾ ಕೇಳಿದ್ಯಾ?
ನಿಮ್ಮ ಡ್ಯಾಡಿ ಎಷ್ಟು ಸೀರೆ ಕೊಡ್ಸಿದಾರೆ ಹೇಳಿ ನೋಡೋಣ. ಹಾಂ,
ಒಂದೇ ಕೊಡ್ತಾನೆ, ಒಂದು ಸಿಕ್ಕ ಕೊಡ್ತಾನೆ, ಒಟ್ಟು ಒಂದರ ಕೊಡ್ತಾನೆ.
ಯಾವಾಗ?
ಅದು ಎಷ್ಟು ಸಾವಿರ ರೂಪಾಯಿ? 20,000 ರೂಪಾಯಿ ಕೊಡ್ತದೆ ನಿಮಗೆ.
ಇಲ್ಲೇ ಹಾರ್ಕೊಂಡ್ಬಿಡ್ತೀನಿ ಕಾರಿಂದ ನಾನು. ನಿಮ್ಮ ಡ್ಯಾಡಿ 20,000 ರೂಪಾಯಿ ಸೀರೆ ಕೊಡ್ಸಿದ್ರೆ ಇಲ್ಲಿಂದ.
ನೀವೊಂದು ಹಾರ್ತೀಯ ಕೇಳ್ಬಿಟ್ರು.
ನನಗೆ ಇಲ್ಲಿ ಬಂದ ತಕ್ಷಣ ನೆನಪಾಗುತ್ತೆ, ನಾನು ಶ್ರೇಯು ಒಂದ್ಸಲ ಸಣ್ಣಕ್ಕಿದ್ದವನು ಶ್ರೇಯನ್ ಕರ್ಕೊಂಡು ಹಿಂಗೆ ಇಳಿಯೋದಕ್ಕೂ ಒಬ್ರು ಬೈಕವ್ರು ಬಂದ್ಬಿಟ್ರು. ಪಾ ನಮ್ಮನ್ನು ದುರು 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 ನೋಡಿದ್ರು. ನಮ್ಮದೇ ತಪ್ಪಾಗಿತ್ತು, ನಾವು ನೋಡದೆ ಹಂಗೆ. ಶ್ರೇಯು ಸಣ್ಣವನಿದ್ದ, ಸಿಟಿ ಬಸ್ಸಿಗೆ ಬಂದವಳು, ಹಂಗೆ ಇಳಿಯೋದಕ್ಕೂ ಅಲ್ಲಿ ದುರು ದುರು ನೋಡಿದ್ರು. ನಮ್ಮ ಶ್ರೇಯು ನೋಡ್ರಿ ಹಿಂಗೆ ಜಗಳ ಮಾಡ್ತಾನೆ. ನಾನು ದಿನ ಕ್ಯಾಮ್ರಾದ ಹಿಂದೆ ಹೇಳ್ತಿದ್ದೆ ಗೊತ್ತಾ, ವಾಯ್ಸ್ ಓವರ್ ಕೊಡ್ತಾ ಶ್ರೇಯು ಜಗಳ ಮಾಡ್ತಾನೆ ನನ್ನ ಹತ್ರ ಮಾಡ್ತಾನೆ ಅಂತ. ನೋಡಿ ಕ್ಯಾಮ್ರಾದ ಎದುರುಗಡೆನೆ ತೋರಿಸ್ತೀನಿ, ವಿತ್ ಪ್ರೂಫ್ ತೋರಿಸಿದ್ದೀನಿ ಶ್ರೇಯು. ನೀನು ಜಗಳ
ಅದೇನ್ ಜಗಳ ಅದು? ಏ ತು ತು ಚೈಲ್ ಚೈಲ್ ತರ ಆಟ ಮಾಡೋದು.
ಜಗಳ ಅಲ್ಲಂತೆ ಇದು, ಚೈಲ್ಡ್ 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 ಚಪಾತಿ ನಮ್ಮ ಶ್ರೇಯು. ಹಿಂದ್ ಕೂರ ಮಗನೇ ಅಂತೀನಿ, ಅಕ್ಕ ಬರ್ಲಿ, ಅಕ್ಕ ಬಂದ್ಮೇಲೆ ಹಿಂದ್ ಕೂರ್ತೀನಿ ಅಂತ. ಚಿನ್ನಿ ನಾನು ಏನಾರು ಹಿಂದ್ ಕೂತಿದ್ ನೋಡಿದ್ರೆ ಬಿದ್ದು ಬಿದ್ದು ನಗ್ತಾಳೆ. ನಾನು ಯಾವಾಗಲೂ ಅವಳು ಮುಂದ್ ಕೂರ್ತೀನಿ ಅಂದಾಗ ಇಲ್ಲ ನೀ ಹಿಂದ್ ಕೂರು ಅಂತ ಅವಳಿಗೆ. ಇವು ನಾನು ಬಿಡೋದೇ ಇಲ್ಲ, ಈ ಥರ ಜಗಳ ಮಾಡಿ ಮಾಡಿ.
ನಮ್ಮನೆಯವರು ಬರಲಿಲ್ಲ ರೈಲ್ವೆ ಸ್ಟೇಷನ್ಗೆ. ನಾನು ಕಾರಲ್ಲೇ ಕುತ್ಕೊಂಡಿರ್ತೀನಿ, ಅಲ್ಲಿ ಪಾರ್ಕಿಂಗ್ ಕಷ್ಟ ಆಗುತ್ತೆ, ತುಂಬ ಆಟೋದವ್ರು ನಿಂತಿರ್ತಾರೆ. ಈ ಟೈಮ್ಗೆ ಯಾವುದೋ ಒಂದು ಟ್ರೈನ್ ಕೂಡ ಬಂದು ನಿಂತಿತ್ತು. ಹಾಗೆ ಮೈಸೂರು ಟ್ರೈನ್ ಬಂದ ಮೇಲೂ ಕೂಡ ಅಷ್ಟೇ ತುಂಬ ರಶ್ ಆಗಿಬಿಡ್ತು. ನಾನು ಶ್ರೇಯು ಇಬ್ಬರೇ ಹೋಗಿ ಕರ್ಕೊಂಬರೋಣ ಅಂತ ಹೋದ್ವಿ. ಚಿನ್ನಿ ಟ್ರೈನ್ ಕೂಡ ಬಂದು ನಿಂತಿತ್ತು. ಅವಳದ್ದು ಪ್ಲ್ಯಾಟ್ಫಾರ್ಮ್ ನಂಬರ್ 2 ಆ ಕಡೆ, ಅವಳು ಮೇಲಿಂದ ಬರಬೇಕಿತ್ತು. ನಾವು ಪ್ಲ್ಯಾಟ್ಫಾರ್ಮ್ ನಂಬರ್ 1ರಲ್ಲಿ ನಿಂತಿದ್ದೀವಿ. ನಮಗೆ ಅದು ಏನು ಅಂತಲೇ ಅರ್ಥ ಆಗ್ತಿಲ್ಲ. ಅವಳು ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತಿದ್ದಾಳೆ. ನಾವು ಇಲ್ಲಿದ್ದೀವಿ ಇಲ್ಲಿದ್ದೀವಿ, ನೀ ಬಾ ಬಾ ಅಂತ ಕರಿತಾ ಇದ್ದೀವಿ. ನಾನು ಶ್ರೇಯು ಸೇರಿ ಪ್ಲ್ಯಾಟ್ಫಾರ್ಮ್ ನಂಬರ್ 2ದಲ್ಲೇ ಇದ್ದೀವಿ ಅಂತ ಅವಳಿಗೆ ಮಿಸ್ಗೈಡ್ ಮಾಡಿ ಚಿನ್ನಿ ನಮಗೆ ಬೈಯೋದು ಅಂದರೆ ನಾನು ಆ ಕಡೆಯಿಂದ ಲಗೇಜ್ ತೊಗೊಂಡು ಎದ್ದು ಬರಬೇಕು, ನೀನೇನು ಹಂಗೆ ಆಟ ಆಡ್ತೀರಾ ಹಿಂಗೆ ಆಟ ಆಡ್ತೀರಾ ಅಂತ ಶ್ರೇಯುಗಂತೂ ಬೈತಾ ಇದ್ಲು ನೋಡಿ. ಬರ್ತಿದ್ದಂಗೆ ಬೈತಾ ಇದ್ದಾಳೆ ನನಗೆ ಅವನಿಗೆ. ಅದಕ್ಕೆ ಶ್ರೇಯುಗೆ ಸಿಟ್ಟು ಬಂದು ಅಕ್ಕನ ಮಾತೇ ಆಡ್ಸಿಲ್ಲ ನೋಡಿ, ಹೆಂಗೆ ದುರು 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 ಹೋಗ್ತಾ ಇದ್ದಾನೆ ಅಂತ. ಆಮೇಲೂ ಅವನು ಸುಮಾರು ಹೊತ್ತು ಮಾತಾಡಲಿಲ್ಲ. ಆಮೇಲೆ ನಾನೇ ಸುಮ್ಮನಿರೋ, ಅವ್ನು ಹಂಗೆ ಮಾಡ್ತಾನೆ ಆಮೇಲೆ ಸರಿ ಆಗ್ತಾನೆ ಅಂತ ಹೇಳಿದೆ. ಚಿನ್ನಿ ಕಾರಲ್ಲೇ ತಿಂಡಿ ಕೂಡ ತಿಂದ್ಲು. ಆಮೇಲೆ ನಾವು ಸೀದಾ ಸಿಟಿ ಸೆಂಟ್ರಿಗೆ ಬಂದ್ವಿ. ಇಲ್ಲ ಆಮೇಲೆ ನಂದು ಒಂದೇನೋ ಕೆಲಸ ಇತ್ತು, ಅದನ್ನು ಹೋದ್ವಿ. ಆದರೆ ಅದು ಯಾಕೋ ಆಗಲಿಲ್ಲ, ಹಾಗೆ ವಾಪಸ್ ಬಂದ್ವಿ. ಹಾಗೆಯೇ ನನಗೆ ಬೆಳಗ್ಗೆನೇ ನನ್ನ ಒಬ್ಬರು ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು. ತುಂಬ ಪ್ರೀತಿ ಮಾಡಿ ನನ್ನನ್ನು ಗಟ್ಟಿ ಹಿಡ್ಕೊಂಡು ಎಲ್ಲ ಮಾತಾಡ್ಸಿದ್ರು. ಅವ್ರ ಹೆಸರು ಹೇಳಿದ್ರು, ನಂಗೆ ಮರ್ತೋಗ್ಬಿಡ್ತು. ನಂಗೆ ವೀಡಿಯೋ ಮಾಡ್ಕೋಬೇಕು ಅಂತಲೂ ಅನ್ನಿಸ್ತಿಲ್ಲ, ಯಾಕಂದರೆ ನಾನು ತುಂಬ ಗಡಿಬಿಡಿಲಿ ಇದ್ದೆ. ಹಾಗಾಗಿ ಅಲ್ಲಿಂದ ಸೀದಾ ನಾವು ಸಿಟಿ ಸೆಂಟ್ರಿಗೆ ಬಂದ್ವಿ. ಹಾಗೆ ನಮ್ಮ ಮನೆಯವರ ಚಪ್ಪಲ್ ಕೂಡ ಹಾಳಾಗಿತ್ತು. ಹಾಗಾಗಿ ನಮ್ಮ ಮನೆಯವರು ಒಂದು ಜೊತೆ ಚಪ್ಪಲ್ ತೊಗೊತಾ ಇದ್ದಾರೆ. ಅವರು ಡೈಲಿ ಹಾಕೋದಿದೆ ಚಪ್ಪಲೆ. ಶ್ರೇಯುಗೊಂದು ಕೊಡ್ಸೋಣ ಅಂತ ನೋಡಿದ್ವಿ. ಅವ್ನು ಹಿಡ್ಕೊಂಡಿದ್ದೆಲ್ಲ 1,000 1,500 ಬೇಡ ಅಂತ ಹೇಳಿ ನಮ್ಮ ಮನೆಯವರು ಅಂದರು, ಅವನಿಗಿಲ್ಲೇ ಕೊಡ್ಸೋಣ ಅಂತ. ಇಲ್ಲಿ ತೊಗೊಂಡಿದ್ದು ಕೂಡ ಸಿಂಬ ಕಚ್ಚಿ ಹಾಳು ಮಾಡಿದ್ದಾನೆ. ಈಗ ಇಲ್ಲೇ ಕೊಡಿಸಿ ಕಳಿಸ್ತೀವಿ, ಯಾಕಂದರೆ ಅದು ಹಾಸ್ಟೆಲಿಗೆ ಹೋಗೋದ್ರಿಂದ ಅದು ವಾಪಸ್ ಬರುತ್ತೆ ಅನ್ನಂಗೆ ಇರೋದಿಲ್ಲ. ಅದಕ್ಕೇ ಈಗ ನಾವು ತುಂಬ ಎಕ್ಸ್ಪೆನ್ಸಿವ್ ಆಗಿರೋಂಥದ್ದನ್ನು ಕೊಡಿಸೋದಿಲ್ಲ, ಕಳೆದೋದ್ರೂ ಬೇಜಾರಾಗಬಾರ್ದು ಅನ್ನೋ ದೃಷ್ಟಿಲಿ ಹಾಗೆ ಕೊಡಿಸ್ತೀವಿ. ಹಾಗೆಯೇ ಮೇಲೆ ಹೋಗ್ತಾ ಇದ್ದೀವಿ, ಸ್ಪಾರಿಗೆ ಹೋಗೋಣ ಅಂತ. ಹಾಗೆ ಚಿನ್ನಿಗೂ ಕೂಡ ಒಂದೆರಡು ಡ್ರೆಸ್ ನೋಡೋಣ ಅಂತ ನೋಡಿದ್ವಿ, ಆದರೆ ಎಲ್ಲೂ ನಂಗೆ ಅಷ್ಟು ಇಷ್ಟ ಆಗಿಲ್ಲ. ಆಮೇಲೆ ಒಂದು ಕಡೆ ಡ್ರೆಸ್ಸನ್ನ ತೊಗೊಂಡ್ಲು. ಹಾಗೆ ನಾನು ಚಿನ್ನಿ ಇಬ್ಬರು ಒಂದೊಂದು ವಾಚ್ ತೊಗೊಂಡ್ವಿ. ನಾನು ಶ್ರೇಯು ಅವತ್ತು ಬಂದಾಗ ನಾವು ವಾಚನ್ನ ನೋಡಿ ಹೋಗಿದ್ದೆ. ಅವ್ರು ಕೇಳಿದ್ರು ಒಂದೊಂದು ಸಲ ಬಂದಾಗ ತೊಗೊತೀನಿ ಅಂತ. ನನಗೆ ಬೇಕಿತ್ತು ವಾಚು, ಯಾಕಂದರೆ ಎಲ್ಲ ವಾಚ್ಗಳು ಹಾಳಾಗಿಬಿಟ್ಟಿದ್ದಾವೆ. ಅದು ಸ್ಮಾರ್ಟ್ ವಾಚ್ ಅಂತೂ ಕಟ್ಟಿ ಕಟ್ಟಿ ಬೇಜಾರಾಗ್ಬಿಟ್ಟಿದೆ, ಯಾರ ಕೈಯಲ್ಲಿ ನೋಡಿದ್ರು ಅದೇ ಆಗಿದೆಯಾ, ಅದಕ್ಕೆ ತೊಗೊಂಡಿದ್ದೀನಿ. ಆದರೆ ಹೊಸ ವಾಚ್ ಕಟ್ಟೋಕ್ಕೆ ಮನಸ್ಸು ಬರ್ತಾ ಇಲ್ಲ, ಸ್ಮಾರ್ಟ್ ವಾಚೇ ಕಟ್ಕೊಂಡು ಓಡಾಡ್ತಾ ಇದ್ದೀನಿ. ನೋಡೋಣ, ಯಾವಾಗಾದ್ರು ಕಟ್ಟಿದಾಗ ನಿಮಗೆ ತೋರಿಸ್ತೀನಿ, ನೋಡೋಣ. ಹಾಗೆಯೇ ಸ್ಪಾರ್ಗೆ ಬಂದ್ವಿ. ಅಲ್ಲಿ ಈ ಥರ ಬುಟ್ಟಿಗಳಿಟ್ಟಿದ್ದಾರೆ. ಅದರಲ್ಲಿ ಹೋದ ಸಲ ಬಂದಾಗ ನಾನು ಶ್ರೇಯು ಒಂದು ಒಯ್ದಿದ್ವಿ, ಈ ಸಲನೂ ಒಂದು ತಗೊಂಡೆ. ನಮ್ಮ ಮನೆಯವರು ಶ್ರೇಯು ನಗ್ತಾಯಿದ್ರು, ನಿಮ್ಮ ಅಮ್ಮಂಗೆ ಕಂಡಿದ್ದೆಲ್ಲ ಬೇಕು ಅಂತ. ಮತ್ತು ಹಾಗೆ ಅಲ್ವಾ, ಸಂಸಾರ ಅಂದಮೇಲೆ ಹಾಗೆ ಅಲ್ವಾ, ಎಲ್ಲದೂ ಬೇಕು ಅಂತ ಅನಿಸುತ್ತೆ. ಒಂದಷ್ಟು ಬಟ್ಟೆಗಳೆಲ್ಲ ನೋಡಿದ್ವಿ, ಏನೂ ತೊಗೊಂಡ್ಲಿಲ್ಲ. ಶ್ರೇಯು ಒಂದು ಶರ್ಟ್ ತೊಗೊಂಡ ಅಲ್ಲಿ, ಮತ್ತೇನೂ ತೊಗೊಂಡ್ಲಿಲ್ಲ. ಅದೇ ಮನೆಗೆ ಬೇಕಾಗಿರೋದು ಒಂದು ಸ್ವಲ್ಪ ಐಟಮ್ಗಳು ತೊಗೊಂಡ್ವಿ. ಏನೂ ತೊಗೊಂಡಿಲ್ಲ ತೊಗೊಂಡಿಲ್ಲ ಅಂತಲೇ 1,500 ಏನೋ ಬಿಲ್ ಆಯಿತು. ಹಾಗೆ ಅಲ್ವಾ, ಅಂಗಡಿಗಳಲ್ಲಿ ಬಂದರೆ ಏನೋ ಬೇಡ ಅಂತ ಬಂದಿರ್ತೀವಿ, ಏನೇನೋ ಬೇಕಾಗಿದ್ದು ಬ್ಯಾಡದೇ ಇರೋದು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರ್ತೀವಿ. ಇಲ್ಲೂ ಕೂಡ ಹಾಗೆ ಆಯಿತು. ನಾನು ಹೋದ ಸಲ ಬಂದಾಗ ಇಲ್ಲಿ ನೇಲ್ ಪಾಲಿಷನ್ನು ಬಿಟ್ಟು ಹೋಗಿದ್ದೆ, ಯಾಕಂದರೆ ಬಿಲ್ ನಾನು ಕೊಡೋದಾಗಿತ್ತಲ್ವ, ಹಾಗಾಗಿ ಇವತ್ತು ಅಲ್ಲೂ ಕೂಡ 3 ನೇಲ್ ಪಾಲಿಷ್ ತೊಗೊಂಡೆ. 140ನೋ ಎಷ್ಟಕ್ಕೋ 3 ನೇಲ್ ಪಾಲಿಷು ತೊಗೊಂಡು ಬಂದೆ. ಈ ಸೂಪರ್ ಮಾರ್ಕೆಟ್ ಅವ್ರು ಹೆಂಗೆ ಗೊತ್ತಾ, ಗಿಮಿಕ್ ನೋಡಿ ಅವರದ್ದು, ಈ ಬಿಲ್ ಹಾಕೋ ಕಡೆ ಕೂಡ ಮಕ್ಳಿಗೆ ಬೇಕಾಗಿರೋ ತಿಂಡಿಗಳನ್ನ ಇಟ್ಟಿರ್ತಾರೆ. ಅಲ್ಲಿ ಅಷ್ಟು ತೊಗೊಂಡ್ರು ನಮ್ಮ ಶ್ರೇಯು ಇಲ್ಲಿ ಏನಾದರೂ ಒಂದು ತೊಗೊಂಡೇ ಹೋಗೋದೇ ಇಲ್ಲ ನೋಡಿ, ಅದು ಬೇಕು ಇದು ಬೇಕು ಅಂತ. ಏನು ಬೇಡ, ಒಳ್ಳೆ ಊಟ ಹಾಕಿಸ್ತೀನಿ ಇಡು ಅಂತ ಹೇಳಿದೆ. ಆಮೇಲೆ ಇಟ್ಟ. ಅದರಲ್ಲೂ ಒಂದು 20 ರೂಪಾಯಿ ದೊಡ್ಡದು ಲೇಸ್ ತಗೊಬಂದಿದ್ದಾನೆ. ಅದರಲ್ಲಿ ಇರೋದೇ ಒಂದು 10 ಪೀಸ್ ಇರುತ್ತೇನೋ, ಅದಕ್ಕೆ 20 ರೂಪಾಯಿ ಕೊಡಬೇಕು. ನನಗೆ ಹೊಟ್ಟೆ ಉರಿತಾ ಇತ್ತು ನೋಡಿ. ನಾನು ಹೇಳ್ತೀನಿ ಗೊತ್ತಾ, ಮಕ್ಳಿಗೆ ತಿನ್ನೋದನ್ನೇ ಇಟ್ಟಿರ್ತಾರೆ ಯಾಕೆ ಅಂತ ನೋಡಿ. ಇಲ್ಲಿ ಮಕ್ಕಳು ಮತ್ತೆ ಅಲ್ಲಿ ತೊಗೊತಾ ಇದ್ದಾರೆ, ಅವ್ರ ತಂದೆ ಬಿಡಿಸ್ತಾ ಇದ್ದಾರೆ. ಇದೇ ಸೂಪರ್ ಮಾರ್ಕೆಟವರು ಮಾಡೋ ಅಂಥ, ನಮಗೆ ಮಾಡೋಂಥ ತಪ್ಪು ಕೆಲಸ, ಅವರಿಗೆ ಅದು ಒಳ್ಳೆ ಕೆಲಸ. ಹೋಗಿ ಬಂದು ಅದು ಬೇಕು ಇದು ಬೇಕು ಅಂತ ಹಿಡಿತವೆ ಮಕ್ಕಳು. ಅಯ್ಯಪ್ಪ, ನಮ್ಮನೆಯವ್ರು ನೋಡಿ ಏನು ಬೇಡ ಏನಾರು ಮಾಡ್ಕೊಳ್ರಿ ಅಂತ ದೂರ ಹೋಗಿ ನಿಂತಿದ್ದಾರೆ. ಆಮೇಲೆ ಶ್ರೇಯುನೇ ಬಿಲ್ ಮಾಡ್ದೆ. ಹಾಗೆ ಅದ್ರ ಎದುರುಗಡೆನೇ ಊಟ ಮಾಡೋಣ ಅಂತ ಬಂದ್ವಿ. ಯಾಕಂದರೆ ಚಿನ್ನಿ ಇಡ್ಲಿ ತಿಂದಿರೋದ್ರಿಂದ ನನಗೂ ಅವಳು ಊಟ ಹಶು ಇಲ್ಲ ಅಂತ ಹೇಳಿದ್ರು. ಆದರೂ ನಾರ್ತ್ ಇಂಡಿಯನ್ ತಾಲಿ 2 ತೊಗೊಂಡ್ವಿ, ಸೌತ್ ಇಂಡಿಯನ್ ತಾಲಿ 1 ತೊಗೊಂಡ್ವಿ. ಇಲ್ಲಿ ಬಂದಾಗೆಲ್ಲ ಒಂದು ಏನಾದರೂ ಒಂದು ಕೆಟ್ಟ ಇನ್ಸಿಡೆಂಟ್ ಆಗ್ತಿರುತ್ತೆ ನಮಗೆ. ಹೋದ ಸಲ ಬಂದಾಗ ನಾನು ನನ್ನ ಮಗ ಬಂದಾಗ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಈ ಸಲ ಏನಾಯಿತು ಗೊತ್ತಾ, ನಮಗೆ ಊಟ ಕೊಟ್ಟಿರೋ ಗಂಡಸು ಮತ್ತು ಇನ್ನೊಂದು ಗಂಡಸು ಸೇರಿ ಜಗಳ ಜಗಳ ಮಾಡ್ತಾಯಿದ್ರು. ನಮಗೆ ನಾರ್ತ್ ಇಂಡಿಯನ್ ತಾಲಿ ಕೊಟ್ಟಿದ್ದಾರೆ, ಅದಕ್ಕೆ ಸ್ಪೆಷಲ್ಲು ಅಂತ ಐಸ್ ಕ್ರೀಮ್ ಕೊಡಬೇಕು, ಹಾಗೆಯೇ ರೈಸು ಸಾಂಬಾರು ಅದೇನೂ ಕೊಟ್ಟಿಲ್ಲ. ಆಮೇಲೆ ನಾವೇ ಕೇಳಿ ಇಸ್ಕೊಳೋ ಪರಿಸ್ಥಿತಿ ಬಂದುಬಿಡ್ತು.
ನಾನು ಅಂದರೆ ಅವ್ರು ಏನೇನು ಬಿಟ್ಟಿರ್ತಾರೋ ಅದನ್ನು ತಿಂತೀನಿ ಅಂತ ನಾನು ತಟ್ಟೆ ಕೂಡ ತರಿಸ್ಕೊಂಡ್ಲಿಲ್ಲ. ಅದು ಪಾಪಡ್ ಹಾಕ್ಕೊಟ್ಟಿದ್ರು, ಅದೇ ತಟ್ಟೆ ಇಟ್ಕೊಂಡೆ. ಅದರಲ್ಲೇ ನಾನು ಎಷ್ಟು ಬೇಕೋ ಅಷ್ಟು ಊಟನ ಮಾಡಿದೆ. ಅದೊಂದು ಒಳ್ಳೆ ಕೆಲಸ ಆಯಿತು ನಮ್ಮದು. ಯಾಕಂದರೆ ನಾವು ಇನ್ನೊಂದು ಎಕ್ಸ್ಟ್ರಾ ಊಟ ತರಿಸಿದ್ರೆ ಸುಮ್ಮನೆ ಬಿಡ್ತಾಯಿದ್ವಿ. ಯಾಕಂದರೆ ಇದಕ್ಕೆ ನಾರ್ತ್ ಇಂಡಿಯನ್ ತಾಲಿ ಕೊಟ್ಟಿರೋದೇ ಒಂದು ರೈಸ್ ನಾವು ಬೇಡ ಅಂತ ವಾಪಸ್ಸು ಕಳಿಸಿದ್ವಿ. ನಮ್ಮನೆಯವರು ಯಾಕೋ ಸ್ವಲ್ಪನೇ ಊಟ ಮಾಡಿದ್ರು. ಅವರಿಗೆ ಬೆಳಗ್ಗೆ ತಿಂಡಿ ಹೆವಿ ಆಗಿತ್ತಲ್ವ, ಹಾಗಾಗಿ ನಾನು ಒಂದು ದೋಸೆ ತಿಂದಿದ್ದೆ, ಒಂದು 2-3 ತುತ್ತಷ್ಟು ಮಾತ್ರ ಇಡ್ಲಿ ತಿಂದಿದ್ದೆ ಅಷ್ಟೇ. ನಾನು ಅದಕ್ಕೆ ಬೆಳಗ್ಗೆ ಹೆವಿ ಬ್ರೇಕ್ಫಾಸ್ಟ್ ಮಾಡೋದಿಲ್ಲ, ಮಧ್ಯಾಹ್ನ ಊಟ ಸೇರೋದಿಲ್ಲ ಅಂಥೇಳಿ. ಮತ್ತು ನಾನು ಬ್ರೇಕ್ಫಾಸ್ಟ್ ಕೂಡ ತುಂಬ ಕಮ್ಮಿ ಮಾಡ್ತೀನಿ. ಆದರೂ ಊರಿಗೆ ಹೋಗಿ ಬಂದಾಗಿಂದ ಸ್ವಲ್ಪ ಜಾಸ್ತಿನೇ ಆಗ್ತಾಯಿದೆ. ಇಲ್ಲಿ ನಾರ್ತ್ ಇಂಡಿಯನ್ ಥಾಲಿ ತುಂಬ ಚೆನ್ನಾಗಿರುತ್ತೆ. ಈ ಸ್ವೀಟು ತುಂಬಾ ಚೆನ್ನಾಗಿತ್ತು ಗೊತ್ತಾ, ಅದಕ್ಕೆ ಏನಂತಾರೋ ನನಗೂ ಗೊತ್ತಿಲ್ಲ. ಚಿನ್ನಿ ಹಾಸ್ಟೆಲಲ್ಲೂ ಒಂದು ದಿನ ಕೊಟ್ಟಿದ್ರಂತೆ, ನಾನು ಒಂದೇ ಒಂದು ಬೈಟ್ ತಿಂದೆ. ನಮ್ಮ ಮನೆಯವ್ರಿಗೆ ಕೊಟ್ಟಿರೋ ಪಾಯಸ ತಿಂದೆ, ಪಾಯಸ ಚೆನ್ನಾಗಿತ್ತು. ಈ ಸ್ವೀಟು ಚೆನ್ನಾಗಿತ್ತು. ಅದಕ್ಕೆ ಆದರೆ ಇದಕ್ಕೆ ಏನು ಹೆಸರು ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ. ನಾನೆಲ್ಲಾದರೂ ಮದುವೆ ಮನೆಗೆ ಹೋಗ್ತೀನಲ್ಲ ಅಥವಾ ಏನಾದ್ರು ಫಂಕ್ಷನಿಗೆ ಹೋದಾಗ ನಮ್ಮಮ್ಮ ಏನು ಸ್ವೀಟ್ ಅಂತ ಕೇಳ್ತಾರೆ, ಆದರೆ ನನಗೆ ಏನು ಸ್ವೀಟ್ ಅಂತ ಹೇಳೋಕ್ಕೆ ಗೊತ್ತಾಗೋದಿಲ್ಲ. ನಮ್ಮ ಕಾಲದಲ್ಲೆಲ್ಲ ಪಾಯಸ, ಬೂಂದ್ಯ, ಆಮೇಲೆ ಹೋಳಿಗೆ, ಶೀಕರಣೆ ಈ ಥರ ಸ್ವೀಟ್ಗಳು ಹೇಳ್ಬೋದಿತ್ತು. ಇವಾಗ ನೋಡಿ ಇದು ಎಂಥದ್ದೇನಪ್ಪ ಇದ್ರ ಸ್ವೀಟ್ ಹೆಸರು ಏನು ಅಂತಲೂ ಗೊತ್ತಿಲ್ಲ. ಹಾಗೆ ಪೇಣಿ ಅದೆಲ್ಲ ಇರ್ತಾಯಿತ್ತು, ಈ ಮೈಸೂರು ಪಾಕ್ ಇರ್ತಾಯಿತ್ತು, ಈ ಥರ. ಇದೆಲ್ಲ ಎಂಥ ಸ್ವೀಟೇನೋ ಗೊತ್ತಿಲ್ಲ. ನನಗೆ ಒಂದು ರೊಟ್ಟಿ ಕೊಟ್ಟರು, ಈರುಳ್ಳಿ ಕೊಡಿ ಅಂತ ಹೇಳ್ತೀನಿ. ನನಗೆ ಕೊಟ್ಟಿರೋ ಈರುಳ್ಳಿ ನೋಡಿದ್ರೆ ನೀವು ನಗ್ತೀರಾ ಅನಿಸುತ್ತೆ. ಮಧ್ಯೆ ಎಳೆಯದೆಲ್ಲ ತೆಗೆದುಬಿಟ್ಟು ಸುತ್ತ ಇರೋಂಥದ್ದನ್ನು ನನಗೆ ಕೊಡ್ತಾ ಇದ್ದಾರೆ. ನಾನೊಂಥರ ಡಸ್ಟ್ಬಿನ್ ಥರ, ಅವರೆಲ್ಲ ಏನು ಬಿಡ್ತಾರೋ ಅದನ್ನು ತಿನ್ಕೊಳ್ಳೋದು, ಹೊಟ್ಟೆ ತುಂಬಿಸ್ಕೊಳ್ಳೋದು ಮಾಡ್ತೀನಿ. ಮತ್ತೇನು ಮಾಡೋದು, ಸುಮ್ಮನೆ ತರಿಸಿದ್ರು ಕೂಡ ವೇಸ್ಟ್ ಆಗುತ್ತೆ ಅಂತ ಹೇಳಿ ಹಾಗೆ ಮಾಡಿದೆ. ಇವತ್ತು ಬೇಬಿಕಾರ್ನ್ ಮಂಚೂರಿ ಕೊಟ್ಟಿದ್ದರು, ತುಂಬ ಚೆನ್ನಾಗಿತ್ತು, ನನಗೆ ಇಷ್ಟ ಆಯಿತು. ನನಗೆ ಗೋಬಿಕ್ಕಿಂತನೂ ಬೇಬಿಕಾರ್ನ್ದು ಇಷ್ಟ ಆಗುತ್ತೆ. ಚಿನ್ನಿ ನಂಗೆ ಅದಕ್ಕೆ ಒಂದು ದೊಡ್ಡ ಪೀಸ್ ಅಷ್ಟು ಕೊಟ್ಟಳು. ಮತ್ತು ಅವಳು ಅಲ್ಲಿ ತಿಂಡಿ ತಿಂದಿದ್ಲಲ್ಲ, ಹಾಗಾಗಿ ಅವಳಿಗೆ ಊಟನೂ ಅಷ್ಟು ಸೇರಲಿಲ್ಲ, ಅವಳದ್ದೆಲ್ಲ ನಾನೇ ತಿಂದೆ. ನಮಗೆ ನೋಡಿ ಐಸ್ ಕ್ರೀಮ್ ಕೂಡ ಕೊಟ್ಟಿರಲಿಲ್ಲ, ನಾವೇ ಕೇಳಿ ಐಸ್ ಕ್ರೀಮ್ನ ಇಸ್ಕೊಂಡ್ವಿ. ಈ ಹೋಟೆಲ್ ಹೆಸ್ರೇನು ಗೊತ್ತಾ? ಶ್ರೀ ಗುರು ವೈಭವ ಅಂತ. ನಾನು ಆವಾಗಲಿಂದ ಹೇಳಬೇಕು ಹೇಳಬೇಕು ಅಂದ್ಕೊಂಡೆ, ನಂಗೆ ಹೆಸರೇ ಮರ್ತೋಗಿತ್ತು. ಇಲ್ಲಿ ಹೊರಗಡೆ ಬಂದು ಐಸ್ ಕ್ರೀಮ್ನ ಕೊಟ್ಟರು. ಹಾಗೆ ನಾನು ಅಲ್ಲಿ 2 ಸ್ಟ್ರಾ ಇಟ್ಟಿದ್ದರು. ಶ್ರೇಯು 2 ಸ್ಟ್ರಾ ತೊಗೋಬಾ ಅಂತ ಹೇಳಿದೆ. ಶ್ರೇಯು 2 ತೊಗೊಬಂದ. ನಮ್ಮನೆಯವ್ರು ಬಾಯಿ ಬಂದಂಗೆ ಬೈದರು, ನಿನಗೆ ಅಲ್ಲಿ ಹೋಗಿ ಸ್ಟ್ರಾ ಕದಿಬೇಕಾಗಿತ್ತ ಹೋಟೆಲ್ಗೆ ಹೋಗಿ ಅಂತ. ಅದೇನೋ ಒಂಥರ ಹಾರ್ಟ್ ಶೇಪಲ್ಲಿ ಅದು ಇದು ಎಲ್ಲ ಚೆನ್ನಾಗಿತ್ತ, ಹಾಗಾಗಿ ನಂಗೆ ಇಷ್ಟ ಆಗಿತ್ತು. ಶ್ರೇಯು ತೊಗೊಬಂದೆ. ಆಮೇಲೆ ನಾನು ಅಂದೆ ನಮ್ಮನೆಯವ್ರಿಗೆ, ಕದ್ದಿಲ್ಲ ನಾವು, ರಾಜಾರೋಷವಾಗಿ ತೊಗೊಬಂದಿದ್ದೀವಿ, ಅವ್ರ ಎದುರುಗಡೆನೇ ತೊಗೊಬಂದಿದ್ದೀವಿ ಅಂತ ಹೇಳಿದೆ. ಹಾಗೆಯೇ ವ್ಲಾಗ್ ಶುರು ಮಾಡಬೇಕಿದ್ರೆ ನಾನು ಒಂದು ವಿಷಯ ಹೇಳಬೇಕಾಗಿತ್ತು. ನಮ್ಮನೆಯವ್ರ ತಮ್ಮ US ಇಂದ ಇವತ್ತು ಬಂದಿದ್ದಾರೆ. ಶಿವಮೊಗ್ಗಕ್ಕೆ ಸಂಜೆ 5 ಗಂಟೆಗೆ ಬರ್ತಾರೆ. ಹಾಗಾಗಿ ನಮ್ಮನೆಯವರು ನಮ್ಮನ್ನು ಬಿಟ್ಟು ಮತ್ತೆ ಅವರು ಶಿವಮೊಗ್ಗಕ್ಕೆ ಹೋಗಬೇಕು. ಹಾಗಾಗಿನೇ ಸ್ವಲ್ಪ ಗಡಿಬಿಡಿ ಗಡಿಬಿಡಿ ಮಾಡ್ತಾಯಿದ್ರು ಅವರು. ಎಲ್ಲೂ ಶಾಪಿಂಗ್ ಆ ಥರದ್ದೇನು ಬೇಡ, ಬೇಗ ಹೋಗೋಣ, ಮತ್ತೆ ವಾಪಸ್ ನಾನು ಬರಬೇಕು ಅಂತ ಹೇಳಿ. ಹಾಗೆಯೇ ಅವ್ರ ಮನೆಗೆ ನಮ್ಮನ್ನು ಬಿಟ್ಟು ಒಂದು ಅರ್ಧ ಒಂದು ಗಂಟೆ ರೆಸ್ಟು ತೊಗೊಂಡು ಆಮೇಲೆ ಮತ್ತೆ ಅವರು ಶಿವಮೊಗ್ಗಕ್ಕೆ ಬಂದು ಅವ್ರು ನಮ್ಮನೆಯವ್ರ ತಮ್ಮನ ಕರ್ಕೊಂಡು ಬಂದರು. 1 ಮಂತ್ ಇರೋದಕ್ಕೆ ಅಂತ ಬಂದಿದ್ದಾರೆ, ಅವ್ರದ್ದೇನೋ ಕೆಲಸದ ಮೇಲೇ ಬಂದಿದ್ದಾರೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.